ಬೆಂಗಳೂರಿನ ಕೆಕೆ ಗೆಸ್ಟ್ ಹೌಸ್ನಲ್ಲಿ ಸಮನ್ವಯ ಸಮಿತಿ ಸಭೆ ಈಗ ಆರಂಭ ಆಗಿದೆ. ಉಮೇಶ್ ಜಾಧವ್ ರಾಜೀನಾಮೆಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೀತಾ ಇದೆ. ಲೋಕಸಭಾ ಸೀಟು ಹಂಚಿಕೆಗೆ ಸಂಬಂಧಪಟ್ಟಂತೆ ಅಂತ ಹೇಳಿ ಈ ಸಮನ್ವಯ ಸಮಿತಿ ಸಭೆಯನ್ನ ಏನು ಕರೆದಿರುವಂತದ್ದು. ಆದ್ರೆ ಸಭೆ ಆರಂಭ ಆಗೋ ರೈಟ್ ಮೂಮೆಂಟ್ಗೆ ಕೋಲಾರಕ್ಕೆ ಹೋಗಿ, ಶ್ರೀನಿವಾಸಪುರಕ್ಕೇ ಹೋಗಿ, ಅದು ಕೂಡ ಅವರ ಮನೆಗೆ ಹೋದಂತಹ, ಸ್ಪೀಕರ್ ಮನೆಗೆ ಹೋದಂತಹ ಜಾಧವ್ ರಾಜೀನಾಮೆಯನ್ನ ಬೆಳ್ಳಂಬೆಳಗ್ಗೆ ಕೊಟ್ಟುಬಿಟ್ಟಿದ್ದಾರೆ. ಹೀಗಾಗಿ ಆರಂಭದ ಹಂತದಲ್ಲಿ ಇಲ್ಲಿ ಉಮೇಶ್ ಜಾಧವ್ ರಾಜೀನಾಮೆ ಬಗ್ಗೆನೇ ಚರ್ಚೆ ಆಗಿದೆ. ಸಮನ್ವಯ ಸಮಿತಿ ಸಭೆಯಲ್ಲಿ ಅವ್ರ ವಿಚಾರ ಪ್ರಸ್ತಾಪ ಆಗಿದೆ. ಕೆಸಿ ವೇಣುಗೋಪಾಲ್ಗೆ ಬ್ರೀಫ್ ಮಾಡಿದ್ದಾರೆ ಸಿದ್ದರಾಮಯ್ಯ ಜಾಧವ್ ಬಗ್ಗೆ ಹಾಗೂ ಅವರ ರಾಜೀನಾಮೆಯಿಂದ ಆಗುವಂತ ಪರಿಣಾಮಗಳಿಗೆ ಸಂಬಂಧಪಟ್ಟ ಹಾಗೆ.
ನಮ್ಮ ನಾಯಕರು ಅವರ ಗಮನಕ್ಕೂ ತಂದಿದ್ದಾರೆ. ಹೀಗಾಗಿ ಸ್ಪೀಕರ್ ತಕ್ಕ ಒಂದು ಕ್ರಮ ತೆಗೆದುಕೊಳ್ತಾರೆ ಅಂತೇಳಿ ನನಗೆ ಭರವಸೆ ಇದೆ.
ಸರ್, ಡಿಸ್ಕ್ವಾಲಿಫಿಕೇಶನ್ ಮಾಡಿದ ಡಿಸ್ಕ್ವಾಲಿಫಿಕೇಶನ್ ಬಗ್ಗೆ ತೀರ್ಮಾನ ತಗೊಂಡ್ರೆ ಅವ್ರ ರಾಜಕೀಯ ಭವಿಷ್ಯ ಏನು ಸರ್?
ಹೌದು, ಅವರು ಡಿಸ್ಕ್ವಾಲಿಫಿಕೇಶನ್ ಆಗಿದ್ದ ನಂತರ ಅವರು ಮತ್ತೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಆಗುದಿಲ್ಲ. ನಾನು ಕಾಂಗ್ರೆಸ್ ಪಕ್ಷದಲ್ಲೇ ಅವರಿಗೆ ಉಳಿಸ್ಕೊಳ್ಬೇಕು ಅಂತೇಳಿ ಕೊನೆ ಹಂತದವರೆಗೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದ್ದೇನೆ. ಆದರೂ ಕೆಲವೊಂದು ಶಕ್ತಿಗಳು ಇವತ್ತು ಅವರಿಗೆ ಏನೋ ಒಂದು ತಪ್ಪು ದಾರಿಗೆ ಒಯ್ದಿದ್ದಾರೆ. ಅವರು ರಾಜಕೀಯ ಭವಿಷ್ಯ ಹಾಳಾದ ಮೇಲೆ ಅವರಿಗೆ ಅದ್ರ ಬಗ್ಗೆ ರಿಯಲೈಸ್ ಆಗ್ತದೆ. ನೋಡಿ ನೋಡಿ.
KPCC ಕಾರ್ಯಾಧ್ಯಕ್ಷ Eshwar Khandre ಅವರ ಮಾತನ್ನ ನೋಡ್ತಾ ಇದ್ರೆ ಇಲ್ಲಿ ಅನರ್ಹತೆಯ ಅಸ್ತ್ರವನ್ನ ಜಾಧವ್ ಮೇಲೆ ಕಾಂಗ್ರೆಸ್ ಪ್ರಯೋಗ ಮಾಡೋಕೆ ಮುಂದಾಗಿರೋ ತರ ಇಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ಹಿಂದೆ ವಿಪ್ ಜಾರಿ ಆಗಿದಾಗ್ಲೂ ಕೂಡ ಹಲವಾರು ಸಭೆಗಳಿಗೆ ಜಾಧವ್ ಬಂದಿರಲಿಲ್ಲ. ಅದನ್ನೇ ಆಗೋದಕ್ಕೆ ಅವರು ಉತ್ತರವನ್ನ ಕೂಡ ಕೊಟ್ಟಿದ್ರು. ಜಾಧವ್ ಲಿಖಿತವಾಗಿ ಮನವಿಯನ್ನ ಮಾಡ್ಕೊಂಡಿದ್ರು, ಬರಕ್ಕಾಗಲ್ಲ ಅಂತ ಹೇಳಿ. ಅದನ್ನೇ ಬಳಸ್ಕೊಂಡು ಬಹುಶಃ ಇಲ್ಲಿ ಕಾಂಗ್ರೆಸ್ ಡಿಸ್ಕ್ವಾಲಿಫಿಕೇಶನ್ ಅನರ್ಹತೆ ಅಸ್ತ್ರವನ್ನ ಜಾಧವ್ ಮೇಲೆ ಪ್ರಯೋಗ ಮಾಡಿದ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ. Eshwar Khandre ಅವರ ಮಾತುಗಳನ್ನ ಕೇಳ್ತಾ ಇದ್ರೆ ಕಡೆಯದಾಗಿ ರಾಜೀನಾಮೆ ಕೊಟ್ಟ ಕ್ಷಣವೇ ಈ ಬಗ್ಗೆ ನಿರ್ಧಾರವನ್ನ ಕಾಂಗ್ರೆಸ್ ಕೈಗೊಂಡಿರೋ ತರ ಇಲ್ಲಿ ಕಾಣಿಸ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ಪ್ರಸನ್ನ, Eshwar Khandre ಅವರ ಮಾತನ್ನ ನೋಡ್ತಾ ಇದ್ರೆ ಇಲ್ಲಿ ಜಾಧವ್ ಮೇಲೆ ಅನರ್ಹತೆ ಅಸ್ತ್ರವನ್ನ ಕಾಂಗ್ರೆಸ್ ಪ್ರಯೋಗ ಮಾಡಿದಾಗ ಕಾಣಿಸ್ತಾ ಇದೆ. ಏನ್ ಡೀಟೇಲ್ ಸಿಗ್ತಾ ಇದೆ ಪ್ರಸನ್ನ?
ಅಮರ್ ಪ್ರಸಾದ್, ಈಗ ತಾನೇ ಸಮನ್ವಯ ಸಮಿತಿ ಸಭೆ ಕೂಡ ಕೆಕೆ ಗೆಸ್ಟ್ ಹೌಸ್ ನಲ್ಲಿ ಪ್ರಾರಂಭವಾಗಿದೆ. ಸಭೆ ಪ್ರಾರಂಭಕ್ಕೂ ಮುಂಚೆ ಅಂದ್ರೆ ಸೀಟು ಹಂಚಿಕೆ ಬಗ್ಗೆ ಚರ್ಚೆ ಮಾಡೋದಕ್ಕಿಂತಲೂ ಮೊದಲು ಉಭಯ ನಾಯಕರು ಕೂಡ umesh Jadhav ಅವರ ರಾಜೀನಾಮೆಯ ಬಗ್ಗೆ ಪ್ರಸ್ತಾಪವನ್ನ ಮಾಡಿದ್ದಾರೆ. ಮತ್ತು umesh Jadhav ಸೇರಿದಂತೆ ಬಹುತೇಕ ಕಾಂಗ್ರೆಸ್ನ ಅತೃಪ್ತ ಶಾಸಕರು ರಾಜೀನಾಮೆ ಕೊಡಬಹುದು ಅನ್ನುವಂತ ಅನುಮಾನ ಮೊದಲಿನಿಂದಲೂ ಕೂಡ ಕಾಂಗ್ರೆಸ್ ಮತ್ತು ಜೆಡಿಎಸ್ ಇಬ್ಬರಿಗೂ ಕೂಡ ಇತ್ತು. ಆದ್ರೆ ಯಾವತ್ತು ಕೊಡ್ತಾರೆ ಮತ್ತು ಯಾವ ಹಂತದಲ್ಲಿ ಕೊಡ್ತಾರೆ ಅನ್ನೋ ಬಗ್ಗೆ ಖಚಿತವಾದಂತಹ ಒಂದು ಗೊತ್ತಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಸ್ಪೀಕರ್ಗೆ ಶಾಸಕಾಂಗ ಪಕ್ಷದ ನಾಯಕರಾಗಿರುವಂತಹ ಸಿದ್ದರಾಮಯ್ಯ ಕೊಟ್ಟಿರುವಂತಹ ಏನು ಅನರ್ಹತೆಯ ದೂರೇನಿದೆ, ಇದು ಸದ್ಯ ಅವರಿಗೆ ಲಾಭದಾಯಕವಾಗಿ ಪರಿಣಮಿಸಬಹುದು ಅನ್ನುವಂತಹ ಒಂದು ನಿರೀಕ್ಷೆ ಇದೆ. ಈ ಬಗ್ಗೆ ಇದೀಗ ಸಿದ್ದರಾಮಯ್ಯ ಮತ್ತು ಕುಮಾರಸ್ವಾಮಿ ಅವರು ಚರ್ಚೆಯನ್ನ ನಡೆಸಿದ್ದಾರೆ. ಸ್ಪೀಕರ್ಗೆ Umesh Jadhav ಅವರು ರಾಜೀನಾಮೆ ಕೊಡೋದಕ್ಕಿಂತಲೂ ಮೊದಲೇ ನಾವು ಕೊಟ್ಟಂತಹ ದೂರು ಸ್ಪೀಕರ್ ಬಳಿ ಇದೆ. ಹೀಗಾಗಿ ಸ್ಪೀಕರ್ ಅವರು ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಸಾಕಷ್ಟು ಜಾಧವ್ ಅವರ ರಾಜೀನಾಮೆಯ ಕಾಲಾವಕಾಶಕ್ಕಿಂತಲೂ ಹೆಚ್ಚಿನ ಮುಂಚೆಯೇ ನಾವು ಈ ಒಂದು ದೂರನ್ನ ಕೊಟ್ಟಿದ್ದೀವಿ. ಈ ಹಿನ್ನೆಲೆಯಲ್ಲಿ ಮುಂದೆ ಯಾವ ರೀತಿಯ ಕ್ರಮವನ್ನ ಸ್ಪೀಕರ್ ತೆಗೆದುಕೊಳ್ತಾರೆ ಅನ್ನೋ ಬಗ್ಗೆ ಇದೀಗ ಚರ್ಚೆಯನ್ನ ನಡೆಸಲಾಗಿದೆ. ಇದರ ಜೊತೆಗೆ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ Umesh Jadhav ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಕಾಂಗ್ರೆಸ್ ನಾಯಕರಿಗೂ ಮತ್ತು ಜೆಡಿಎಸ್ ನಾಯಕರಿಗೂ ಸ್ಪಷ್ಟವಾಗಿ ಮಾಹಿತಿ ರವಾನೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ತೆಗೆದುಕೊಳ್ಬೇಕಾದಂತಹ ಮುನ್ನೆಚ್ಚರಿಕೆ ಕ್ರಮದ ಬಗ್ಗೆಯೂ ಇದೀಗ ನಾಯಕರು ಚರ್ಚೆಯನ್ನ ನಡೆಸಿದ್ದಾರೆ. ಇದರ ಜೊತೆ ಜೊತೆಗೇನೆ Umesh Jadhav ಎಲ್ಲೋ ಒಂದು ಕಡೆ ತಮ್ಮ ರಾಜಕೀಯ ಭವಿಷ್ಯವನ್ನ ಹಾಳು ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಅಭಿಪ್ರಾಯವನ್ನ ಸಭೆಯಲ್ಲಿ ಎರಡೂ ಪಕ್ಷದ ನಾಯಕರು ವ್ಯಕ್ತಪಡಿಸಿರುವಂತದ್ದು. ಇದೇ ಒಂದು ಅಭಿಪ್ರಾಯ ಇದೀಗ ಕೆಪಿಸಿಸಿ ಕಾರ್ಯಾಧ್ಯಕ್ಷ Eshwar Khandre ಅವರ ಮಾತಲ್ಲೂ ಕೂಡ ವ್ಯಕ್ತವಾಗಿದೆ. Umesh Jadhav ಅವರನ್ನ ಪಕ್ಷದಲ್ಲೇ ಉಳಿಸಿಕೊಳ್ಳೋದಕ್ಕೆ ತಾನು ಕೂಡ ಸಾಕಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದೇನೆ. ಕೊನೆಯ ಹಂತದವರೆಗೂ ಕೂಡ Umesh Jadhav ಅವರನ್ನ ಮನವೊಲಿಸುವಂತ ಕೆಲಸ ಆಗಿತ್ತು, ಆದ್ರೆ ಅದಕ್ಕೂ ಕೂಡ ಅವರು ಬಗ್ಲಿಲ್ಲ. ಹೀಗಾಗಿ ಸದ್ಯ ಅವರ ರಾಜಕೀಯ ಭವಿಷ್ಯ ಹಾಳು ಮಾಡ್ಕೊಂಡಿದ್ದಾರೆ ಅನ್ನುವಂತ ಅಭಿಪ್ರಾಯವನ್ನ Eshwar Khandre ಅವರು ಕೂಡ ವ್ಯಕ್ತಪಡಿಸಿದ್ದಾರೆ. ಅಮರ್ ಪ್ರಸಾದ್.
ಈಗ ಅವರು ಕೆಲವೊಂದಷ್ಟು ವಿಪ್ಪನ್ನು ಜಾರಿ ಮಾಡಿದಾಗಲೂ ಕೂಡ ಅವರು ಇದಕ್ಕೆ ಶಾಸಕಾಂಗ ಪಕ್ಷದ ಸಭೆಗಾಗಲಿ ಅಥವಾ ಸೆಷನ್ಗಾಗಲಿ ಹಾಜರಾಗಿಲ್ಲ ಅನ್ನುವಂಥ ವಿಚಾರ, ಅದನ್ನೇ ಇಟ್ಕೊಂಡು ಈಗ ಅನರ್ಹತೆ ಮಾಡೋಕ್ಕಾಗುತ್ತಾ ಅನ್ನುವಂಥದ್ದು. ಯಾಕಂದ್ರೆ ಈಗ ಕಾಂಗ್ರೆಸ್ನವರು ಹಿಂದಿನಿಂದಲೂ ಕೂಡ ಹೇಳ್ತಾ ಬರ್ತಿರುವಂಥ ಒಂದು ಅಂಶ ಅಂತ ಹೇಳಿದ್ರೆ, ವಾಲಂಟಿಯರ್ಲಿ ಗಿವಿಂಗ್ ಅಪ್ the ಏನು MLA ಸ್ಥಾನವನ್ನ, ಶಾಸಕ ಸ್ಥಾನವನ್ನ, ಪಕ್ಷದ ಮೆಂಬರ್ಶಿಪ್ ಅನ್ನ ವಾಲಂಟಿಯರ್ಲಿ ಅವರು ಸ್ವಯಂಪ್ರೇರಿತವಾಗಿ ಬಿಟ್ಟುಕೊಟ್ಟಿದ್ದಾರೆ ಅನ್ನುವಂಥ ಒಂದು ಅಂಶವನ್ನ ಪಕ್ಷವೇ ಪರಿಗಣಿಸಿ ಅವ್ರ ಮೇಲೆ ಅನರ್ಹತೆ ಅಸ್ತ್ರವನ್ನ ಪ್ರಯೋಗ ಮಾಡುವ ಆಪ್ಷನ್ ಅನ್ನ ನಮ್ಮ ಹತ್ರ ಮುಕ್ತವಾಗಿ ಇಟ್ಕೊಂಡಿದೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಅದನ್ನ ಈ ಸಂದರ್ಭದಲ್ಲಿ ಇನ್ವೋಕ್ ಮಾಡ್ಲಾಗತ್ತಾ? ಇದು ಮುಂದೆ ಏನಾದ್ರೂ ಕೂಡ ಲೋಕಸಭಾ ಚುನಾವಣೆ ಹತ್ರದಲ್ಲೇ ಇರಬೇಕಾದ್ರೆ ಕಾನೂನು ಸಮರದಲ್ಲಿ ಹೋಗಿ ಸಿಕ್ಕಾಕೊಳ್ಳುತ್ತಾ ಈ ವಿಚಾರ ಹೇಗೆ ಅಂತ ಹೇಳಿ ಪ್ರಸನ್ನ.
ಅಮರ್ ಪ್ರಸಾದ್, ಈಗ ಕಾನೂನು ಪ್ರಕ್ರಿಯೆ ಯಾವ ರೀತಿ ಅದನ್ನ Umesh Jadhav ಅವರ ರಾಜೀನಾಮೆಯಿಂದ ಅದನ್ನ ಬಳಸ್ಕೊಳ್ಬೇಕು ಅನ್ನೋ ಬಗ್ಗೆ ಇನ್ನಷ್ಟೇ ಕಾನೂನು ತಜ್ಞರ ಜೊತೆ ಚರ್ಚೆಯನ್ನ ನಡೆಸಬೇಕಾಗಿದೆ. ಆದ್ರೆ ಇದಕ್ಕೂ ಮೊದಲು ಕಾಂಗ್ರೆಸ್ನ ನಾಯಕರು ಒಂದು ಅತ್ಯಂತ ತಮಗೆ ಲಾಭ ಆಗುವಂತಹ ನಿಟ್ಟಿನಲ್ಲಿ ಈ ಒಂದು ಸ್ಪೀಕರ್ಗೆ ದೂರನ್ನ ಕೊಟ್ಟಿದ್ರು. ಈ ದೂರಿನಲ್ಲಿ ಪ್ರಮುಖವಾಗಿ ಶಾಸಕರ ನಡವಳಿಕೆಗಳು ನಮ್ಮ ಪಕ್ಷದ ವಿರುದ್ಧವಾಗಿದೆ ಮತ್ತು ಇನ್ನೊಂದು ಪಕ್ಷಕ್ಕೆ ಲಾಭದಾಯಕ ಆಗೋ ರೀತಿಯಲ್ಲಿ ಇವೆ ಅನ್ನುವಂತಹ ಒಂದು ದೂರನ್ನ ಕೊಟ್ಟಿದ್ರು. ಅಂದ್ರೆ ಈ ಆಂಟಿ ಡಿಫೆಕ್ಷನ್ ಲಾ ಸೆಕ್ಷನ್ 10ರ ಅಡಿಯಲ್ಲಿ ಈ ಒಂದು ಅಭಿಪ್ರಾಯವನ್ನ ಸಿದ್ದರಾಮಯ್ಯನವರು ಕಾನೂನು ತಜ್ಞರನ್ನ ಪಡೆದುಕೊಂಡು ಅದಾದ ನಂತರ ಆ ದಾಖಲೆಗಳ ಸಮೇತ ಸ್ಪೀಕರ್ಗೆ ದೂರನ್ನು ನೀಡಲಾಗಿತ್ತು. ಶಾಸಕಾಂಗ ಸಭೆಗೆ ಹಾಜರಾಗದೇ ಇರುವಂತದ್ದು ಮತ್ತು ವಿಪ್ ಅನ್ನ ಜಾರಿ ಮಾಡಿದಾಗ್ಲೂ ಕೂಡ 5 ದಿನಗಳ ಕಾಲ ಸದನಕ್ಕೆ ಹಾಜರಾಗದೆ ಅಧಿವೇಶನಕ್ಕೂ ಕೂಡ ಗೈರು ಹಾಜರಾಗಿದ್ದಂಥದ್ದು, ಇದೆಲ್ಲವನ್ನೂ ಕೂಡ ದಾಖಲೆ ಸಮೇತ ಇವರಿಗೆ ಸ್ಪೀಕರ್ ಅವರಿಗೆ ದೂರನ್ನು ನೀಡಲಾಗಿದೆ. ಇನ್ನು ಮುಂಬೈಗೆ ತೆರಳಿದ್ದಂತಹ Umesh Jadhav ಅವರ ಈ ಒಂದು ಪ್ರಕರಣದಲ್ಲೂ ಕೂಡ ಅವರು ಬಿಜೆಪಿ ನಾಯಕರ ಜೊತೆ ಸಂಪರ್ಕದಲ್ಲಿ ಇದ್ದಾರೆ ಅನ್ನುವಂತಹ ಅದಕ್ಕೆ ಬೇಕಾದಂತಹ ಪೂರಕ ದಾಖಲೆಗಳನ್ನು ಕೂಡ ಈ ಮೊದಲಿಗೆ ಸ್ಪೀಕರ್ಗೆ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಇದು ಕಾನೂನು ರೀತಿಯಲ್ಲಿ ಯಾವ ರೀತಿಯ ಒಂದು ಸ್ಪೀಕರ್ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂತಹ ಬಗ್ಗೆಯೂ ಕೂಡ ಸಾಕಷ್ಟು ಚರ್ಚೆಯನ್ನ ನಡೆಸಲಾಗಿದೆ.
ಸ್ಪೀಕರ್ ಅವರು ಈಗ Umesh Jadhav ಕೊಟ್ಟಿರುವಂತಹ ರಾಜೀನಾಮೆಯನ್ನ ಯಾವ ರೀತಿ ಪರಿಗಣಿಸ್ತಾರೆ ಅನ್ನುವಂಥದ್ದು ಅತ್ಯಂತ ಪ್ರಮುಖ. ಯಾಕೆಂದ್ರೆ ವಿಪ್ ಜಾರಿ ಮಾಡಿದ ನಂತರ 5 ದಿನಗಳ ಕಾಲ ಬಜೆಟ್ ಅಧಿವೇಶನಕ್ಕೆ Umesh Jadhav ಅವರು ಗೈರು ಹಾಜರಾಗಿದ್ರು. ಆದ್ರೆ ಇನ್ನೊಂದು ಕೊನೆಯ ವಿಪ್ ಅನ್ನ ಜಾರಿ ಮಾಡಿದ ನಂತರ ಸದನಕ್ಕೆ ಹಾಜರಾಗ್ತಾರೆ. ಆ ಮೂಲಕ ವಿಪ್ನ ಉಲ್ಲಂಘನೆ ಕೂಡ ಆಗಿಲ್ಲ ಅನ್ನುವಂತ ಅಭಿಪ್ರಾಯವನ್ನ ಕಾನೂನು ತಜ್ಞರು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಸ್ಪೀಕರ್ ಅವರ ವಿವೇಚನೆಗೆ ಈ ಒಂದು ಪ್ರಕರಣ ನಿಂತಿದೆ. ಸ್ಪೀಕರ್ ರಮೇಶ್ ಕುಮಾರ್ ಅವರು ಯಾವ ರೀತಿಯ ನಿರ್ಣಯವನ್ನ ತೆಗೆದುಕೊಳ್ತಾರೆ ಮತ್ತು ಕಾನೂನಿನ ಅಡಿಯಲ್ಲಿ ಮತ್ತೊಂದಷ್ಟು ಕ್ಲಾಸ್ಗಳ ಅಡಿಯಲ್ಲಿ ಯಾವ ರೀತಿಯ ಒಂದು ಕ್ರಮವನ್ನ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲವನ್ನು ಕೂಡ ಮೂಡಿಸ್ತಾ ಇದೆ. ಸದ್ಯದ ಮಟ್ಟಿಗಂತೂ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ನಾಯಕರಿಗೆ ಬಂಡಾಯ ಎದ್ದಿರುವಂತಹ ಅತೃಪ್ತ ಕಾಂಗ್ರೆಸ್ ಶಾಸಕರು ಎಲ್ಲರೂ ಕೂಡ ರಾಜೀನಾಮೆ ಕೊಡ್ತಾರ ಅನ್ನುವಂತಹ ಮತ್ತಷ್ಟು ದಟ್ಟವಾದ ಅನುಮಾನವಂತೂ ಕಾಡ್ತಾ ಇದೆ. Amar Prasad.
Yes, thank you Prasanna.